ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳನ್ನು ಹೇಳ್ತಾನೆ. ಇವತ್ತಿನ ದಿನದಲ್ಲಿ ಕೂಡ ನಾವು ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಯೆಶಾಯನ ಪ್ರವಾದನೆ ಗ್ರಂಥ 53ನೇ ಅಧ್ಯಾಯ 10ನೇ ವಚನವನ್ನು ಧ್ಯಾನ ಮಾಡಿಕೊಳ್ಳೋಣ. ವಾಕ್ಯ ಹೇಳ್ತದೆ, ಆತನು ಜಜ್ಜಲ್ಪಟ್ಟನು ಮತ್ತು ಇದು ಕರ್ತನ ಸಂಕಲ್ಪವಾಗಿತ್ತು. ಯೇಸು ಸ್ವಾಮಿ ಎನ್ನೋ ದೇವರು ಯಾಕೆ ಜಜ್ಜಲ್ಪಡುವ ರೀತಿಯಲ್ಲಿ ಮಾಡಿದ್ರು? ಆತನ ಉದ್ದೇಶ ಏನಾಗಿತ್ತು? ಅಷ್ಟು ಘೋರವಾಗಿ ಯೇಸು ಸ್ವಾಮಿನ ಯಾಕೆ ಜಜ್ಜಿದ್ರು? ಶಿಲುಬೆ ಮೇಲೆ ಯಾಕೆ ಆತನನ್ನು ಅಷ್ಟು ಸಂಕಟಕ್ಕೆ ದೇವರು ಒಳಪಡಿಸಿದ್ರು ಅಂದರೆ, ಆತನನ್ನು ಹಾಸ್ಯ ಮಾಡಿದ್ರು, ಮತ್ತು ಆತನನ್ನು ಅವಮಾನ ಮಾಡಿದರು, ಆತನ ಈಟಿಯಲ್ಲಿ ತಿವಿದರು, ಮತ್ತು ತಲೆ ಮೇಲೆ ಮುಳ್ಳಿನ ಕಿರೀಟ ಇಟ್ಟರು. ಯಾಕೆ ಯೇಸು ಸ್ವಾಮಿ ಒಂದು ಯಜ್ಞಕ್ಕೆ ಹೋಗುವ ಕುರಿಯ ರೀತಿಯಲ್ಲಿ ಮೌನವಾಗಿದ್ದರು, ಎಲ್ಲವನ್ನು ಸಹಿಸ್ಕೊಂಡ್ರು? ಯಾಕೆ ಅಂದರೆ ಇದು ಮೊದಲೇ ದೇವರ ಪ್ಲ್ಯಾನ್ ಆಗಿತ್ತು, ದೇವರ ಸಂಕಲ್ಪವಾಗಿತ್ತು. ಹೀಗೆ ನಡೀಬೇಕೆಂದು ದೇವರು ನಡೆಸಿದರು. ಆ ಸಮಯದಲ್ಲಿ ಕೂಡ ಯೇಸು ಸ್ವಾಮಿ ಈ ಥರ ಜಜ್ಜಲ್ಪಟ್ಟದ್ರಿಂದನೇ ನಮಗೆ ಒಂದು ಪಾಪದ ದಾಸತ್ವದಿಂದ ಬಿಡುಗಡೆ ಆಗಲಿಕ್ಕಾಗಿ ಮತ್ತು ರೋಗಗಳಿಂದ ನಮಗೆ ಬಿಡುಗಡೆ ಆಗಲಿಕ್ಕಾಗಿ, ಈ ಪಾಪದಿಂದ ವಿಮುಕ್ತಿಯಾಗೋದಕ್ಕೋಸ್ಕರ ಮನುಷ್ಯರ ಮೇಲೆ ಯೇಸು ಸ್ವಾಮಿ ದಯವಿಟ್ಟು ಆತನ ಮನುಷ್ಯರ ಮೇಲೆ ಮನಮರುಗುವ ದೇವರಾಗಿದ್ದು ಆತನು ನಮಗೋಸ್ಕರ ಇಷ್ಟೆಲ್ಲ ದೇವರು ಮಾಡಿದರು. ಆ ಒಂದು ಕಲ್ವಾರಿ ಪ್ರೀತಿಯನ್ನು ನಾವು ಯಾವಾಗಲೂ ನೆನೆಸುವರಾಗಿರಬೇಕು. ಆತನ ಒಂದು ಪ್ರೀತಿ, ಉಪಕಾರ, ಆತನ ಒಂದು ಶಿಲುಬೆಯ ಒಂದು ರಕ್ತವನ್ನು ನಾವು ಯಾವಾಗಲೂ ನೆನೆಸುವರಾಗಿರಬೇಕು ಪ್ರೇರೆ. ಹಾಗೆ ಇರುವಾಗ ಆತನ ಹೆಜ್ಜೆಯ ಜಾಡಿನಲ್ಲಿ ನಾವು ಜೀವಿಸಬೇಕು. ಆತನು ತೋರಿಸಿದ ಈ ಒಂದು ಮಾದರಿಯನ್ನು ನಾವು ಅನುಭವಿಸಲಿಕ್ಕೆ ರೆಡಿಯಾಗಿರಬೇಕು ಪ್ರಿಯರೇ. ಆತ ನೋಡ್ರಿ, ಒಂದು ಬಂಗಾರವನ್ನು ಅದನ್ನು ಬೆಂಕಿಯಲ್ಲಿ ಹಾಕಿ ಅದನ್ನು ಶುದ್ಧಿ ಮಾಡ್ತಾರೆ. ಶುದ್ಧಿ ಮಾಡಿದ ಮೇಲೆ ಅದು ಒಳ್ಳೆಯ ಒಂದು ಬಂಗಾರವಾಗಿ ಅವರು ಮಾಡಲಿಕ್ಕೆ ಆಗ್ತದೆ. ಅದೇ ರೀತಿಯಲ್ಲಿ ಯೇಸು ಸ್ವಾಮಿ ಆತನು ನಮ್ಮನ್ನು ಶುದ್ಧಿ ಮಾಡೋದಕ್ಕೋಸ್ಕರ ಆತನು ಜಜ್ಜಲ್ಪಟ್ಟನು ಪ್ರಿಯರೇ. ಮತ್ತು ಆತನು ಹೇಗೆ ಜಜ್ಜಲ್ಪಟ್ಟನು ಅಂದರೆ, ಆತನ ಶರೀರ ಮೂಲಕವಾಗಿ ಕೈ ಕಾಲುಗಳು, ಆತನ ಒಂದು ಬಾಡಿ ಫುಲ್ಲು ಆತನನ್ನು ಜಜ್ಜಿದ್ರು, ಆತನನ್ನು ಒಡೆದ್ರು. ನಮಗೋಸ್ಕರ ಯೇಸು ಸ್ವಾಮಿ ಜಜ್ಜಲ್ಪಟ್ಟರು. ಅದನ್ನು ನಾವು ಮರಿಬಾರ್ದು. ಯಾಕಂದರೆ ಯಾರೊಬ್ಬರು ಯಾವ ದೇವರುಗಳು ನಮಗೋಸ್ಕರ ತನ್ನನ್ನು ಶಿಲುಬೆಯಲ್ಲಿ ಒಪ್ಪಿಸಿಕೊಳ್ಳಲಿಲ್ಲ. ನಮಗೋಸ್ಕರ ಪಾಪದಿಂದ ಬಿಡುಗಡೆ ಮಾಡಲಿಕ್ಕೆ ಯಾವ ದೇವರು ಬರಲಿಲ್ಲ. ಯಾಕಂದರೆ ಲೋಕದಲ್ಲಿ ಪಾಪವೇ ತುಂಬಿತ್ತು, ಮನುಷ್ಯರನ್ನು ಬಿಡಿಸಲಿಕ್ಕೆ ಯಾವ ಮಾರ್ಗವೂ ಇರಲಿಲ್ಲ. ಅದಕ್ಕಾಗಿ ಯೇಸು ಸ್ವಾಮಿ ಮನುಷ್ಯರನ್ನು ಪ್ರೀತಿಸಿ ಅವರ ಮೇಲೆ ಮನಮರುಗಿ ನಮ್ಮನ್ನು ಈ ರೀತಿ ಆತನು ಜಜ್ಜಲ್ಪಟ್ಟರಿಂದ ನಮಗೆ ಬಿಡುಗಡೆ ಕೊಟ್ಟರು ಪ್ರಿಯರೇ. ದೇವರಿಗೆ ಸ್ತೋತ್ರ. ಮತ್ತು ಆತನ ಒಂದು ಬಾಧೆಯಲ್ಲಿ Christನು ಸಹ ನಿಮಗೋಸ್ಕರ ಬಾಧೆಯನ್ನು ಅನುಭವಿಸಿ ನೀವು ತನ್ನ ಹೆಜ್ಜೆಯ ಜಾಡಿನಲ್ಲಿ ನಡೆಯಬೇಕೆಂದು ದೇವರು ಮಾದರಿಯನ್ನು ತೋರಿಸಿಕೊಂಡಿದ್ದಾನೆ ಪ್ರಿಯರೇ. ನಮಗೋಸ್ಕರ ಬಾಧೆಯನ್ನು ಅನುಭವಿಸಿದನು. ಮತ್ತು ಆತನ ಒಂದು ನಮಗೋಸ್ಕರ ಈ ರೀತಿ ಶಿಲುಬೆಯಲ್ಲಿ ಬಾಧೆಯನ್ನು ಅನುಭವಿಸುವಾಗ ನೋಡುವಾಗ ಆತನು ಯಾವನ್ನು ಪಾಪವನ್ನು ಮಾಡಲಿಲ್ಲ. ಆತನ ಆ ಲೋಕದಲ್ಲಿ ಜನರು ಹೇಳ್ಬೋದು, ಆತನು ಏನು ಪಾಪ ಮಾಡಿದನೋ ಆತನಿಗೆ ಶಿಕ್ಷೆ ಆಯಿತು ಅಂತ. ಆದರೆ ಯೇಸು ಸ್ವಾಮಿ ಅನ್ಯಾಯವಾಗಿ ಪಾಪ ಮಾಡಲಿಲ್ಲ, ಆತನು ಒಂದು ಬಾಯಿ ಕೂಡ ತೆರೀಲಿಲ್ಲ. ಆ ಥರ ಒಂದು ರೀತಿಯಲ್ಲಿ ದೇವರು ಇದ್ದರು. ಯಾಕೆ ಅಂದರೆ ಎಲ್ಲ ನಮಗೋಸ್ಕರ ಪ್ರೇರೆ. ಇಷ್ಟೊಂದು ದೇವರು ತಾಳಿಕೊಂಡು ಎಲ್ಲವನ್ನು ಸಹಿಸ್ಕೊಂಡಿದ್ದಾರೆ ಅಂದರೆ ಯೇಸು ಸ್ವಾಮಿ ನಮ್ಮನ್ನು ಆ ನಿತ್ಯ ರಾಜ್ಯಕ್ಕೆ ಸೇರಿಸುವುದಕ್ಕೋಸ್ಕರ, ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡುವುದಕ್ಕೋಸ್ಕರ. ಪಾಪ ಬಿಡುಗಡೆ ಇಲ್ಲ ಅಂದರೆ ನಮಗೆ ಆ ಒಂದು ಪರಲೋಕ ರಾಜ್ಯವನ್ನು ನಾವು ಕಾಣಲಿಕ್ಕಾಗೋದಿಲ್ಲ. ಆತನು ಒಂದು ನಮಗೆ ದಾರಿಯನ್ನು ತೋರಿಸಿದ್ದಾನೆ, ಪಾಪದಿಂದ ನಮಗೆ ಬಿಡುಗಡೆ ಮಾಡಿದ್ದಾನೆ. ಆದರೆ ನಮಗೆ ಎಷ್ಟು ಲೋಕ ಜನರಿಗೆ ಅದು ಗೊತ್ತಾಗ್ತಾ ಇಲ್ಲ. ಯೇಸು ಸ್ವಾಮಿ ನಮಗೋಸ್ಕರ ಬಂದಿದ್ದಾರೆ, ನಮಗೆ ಒಂದು ಮಾರ್ಗವನ್ನು ತೋರಿಸಿದ್ದಾರೆ, ನಾವು ಹುಡುಕಿಕೊಂಡು ಹೋಗೋಣ ಒಳ್ಳೆ ದೇವರನ್ನು ಅಂತ ಯಾರು ಹೆಚ್ಚಾಗಿ ಬರುವುದಿಲ್ಲ. ಈ ಒಂದು ಕಡೆಯ ದಿನಗಳಲ್ಲಿ ನೋಡುವಾಗ ಅನೇಕರು ಯೇಸು ಸ್ವಾಮಿನ ಧಿಕ್ಕರಿಸ್ತಾರೆ ಮತ್ತು ಕೆಟ್ಟ ಮಾತುಗಳಿಂದ ಯೇಸು ಸ್ವಾಮಿನ ಬೈತಾರೆ, ಎಷ್ಟೆಲ್ಲ ಅವಮಾನ ಮಾಡ್ತಾರೆ ಇವಾಗಲೂ ಕೂಡ. ಆದರೆ ಯೇಸು ಸ್ವಾಮಿ ದಾರಿ ತೋರಿಸಿದ ಒಂದು ದಾರಿಯಲ್ಲಿ ಬರಲಿಕ್ಕೆ ಯಾರಿಗೂ ಇಷ್ಟ ಇಲ್ಲ ಪ್ರೇರೆ. ನಿಜವಾಗ್ಲೂ ನಾವು ಧನ್ಯರೇ, ಯೇಸು ಸ್ವಾಮಿನ ನಾವು ಅರ್ಥಕೊಂಡಿದ್ದೇವೆ, ಯೇಸು ಸ್ವಾಮಿ ನಮ್ಮನ್ನು ಆರಿಸ್ಕೊಂಡಿದ್ದಾರೆ. ಯೇಸು ಸ್ವಾಮಿಯ ಮಕ್ಕಳಾಗಿ ನಾವು ಜೀವಿಸುವಾಗ ಯೇಸು ಸ್ವಾಮಿ ಏತಕ್ಕೆ ನಮಗೋಸ್ಕರ ಈ ಲೋಕಕ್ಕೆ ಬಂದರು, ಜಜ್ಜಲ್ಪಟ್ಟರು ಅದು ಅರ್ಥ ಮಾಡಿಕೊಂಡು ಪ್ರತಿದಿನವೂ ಯೇಸು ಸ್ವಾಮಿಯ ಒಂದು ಆಸೆಯಂತೆ ನಾವು ಒಳ್ಳೆಯವರಾಗಿ ನಡ್ಕೊಳ್ಳೋಣ, ನಿರ್ಮಲರಾಗಿ ಪರಿಶುದ್ಧರಾಗಿ ನಾವು ಪಾಪವನ್ನು ಏಸಿ ಬಾಳುತ್ತಾ ದೇವರ ಉದ್ದೇಶವನ್ನು ನಾವು ನೆರವೇರಿಸೋಣ ಪ್ರೇರೆ. ಖಂಡಿತ ಈ ವಾಕ್ಯದ ಪ್ರಕಾರ ನಮಗೆ ಒಂದು ಎಚ್ಚರಿಸೋದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರೀತಿ ಸ್ವರೂಪನ ಯೇಸುವೆ, ಈ ಒಂದು ವಾಕ್ಯದ ಮೂಲಕ ದೇವರೇ, ಅಪ್ಪ ದೇವರೇ, ನೀನು ಹೇಗೆಲ್ಲಪ್ಪ ನೀನು ಸಫರ್ ಮಾಡಿದೆ ಅಂತ ನಮಗೆ ತೋರಿಸ್ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಎಲ್ಲವೂ ನಮಗಾಗಿ ನೀನು ಮಾಡಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ದೇವ, ನೀನು ಒಳ್ಳೆಯವನು, ಪರಿಶುದ್ಧನು ಸ್ವಾಮಿ. ಅಪ್ಪ, ನಿನ್ನ ಹಾಗೆ ಯಾರು ಈ ಲೋಕದಲ್ಲಿ ನಮಗೋಸ್ಕರ ಬಂದಿದ್ದಿಲ್ಲಪ್ಪ, ನಮ್ಮನ್ನು ಕಾಪಾಡಲಿಕ್ಕೆ, ನಮ್ಮನ್ನು ರಕ್ಷಿಸಲಿಕ್ಕೆ ಬಂದಿಲ್ಲ ಸ್ವಾಮಿ. ನೀನು ಒಬ್ಬನೇ ಸ್ವಾಮಿ ನಮಗೋಸ್ಕರ ಅಪ್ಪ ನಿನ್ನ ರಕ್ತವನ್ನು ಸುರಿಸಿದ್ಯೆ ಸ್ವಾಮಿ. ನಮಗೋಸ್ಕರ ಶರೀರವನ್ನು ಅಪ್ಪ ಜಜ್ಜಲ್ಪಡುವ ರೀತಿಯಲ್ಲಿ ಅಪ್ಪ ಕರ್ತನೆ ನೀನು ಸ್ವಾಮಿ ಎಲ್ಲವನ್ನು ಸಹಿಸಿಕೊಂಡಿದ್ದಕ್ಕಾಗಿ ನಿನಗೆ ಸ್ತೋತ್ರ ಹೇಳ್ತೇವೆ ಸ್ವಾಮಿ. ಇದನ್ನು ನೋಡುವರನ್ನು ಆಶೀರ್ವದಿಸಿರಿ. ಇನ್ನೂ ಹೆಚ್ಚಿನ ಒಂದು ಪರಲೋಕದ ಒಂದು ಅಪ್ಪ ವಿಷಯಗಳ ನಮಗೆ ತಿಳಿಪಡಿಸಿರಿ ಎಂದು ನಾವು ಬೇಡಿಕೊಳ್ತೇವೆ ಅಪ್ಪ.
ಇನ್ನೂ ಹೆಚ್ಚು ಹೆಚ್ಚಾಗಿ ನಿನ್ನಲ್ಲಿ ಬೆಳಿಬೇಕು, ನಮಗೆ ಜ್ಞಾನವನ್ನು ಕೊಡ್ರಿ ಸ್ವಾಮಿ. ಯೇಸುವೇ, ನಮ್ಮನ್ನು ಕ್ಷಮಿಸಿರಿ ಅಪ್ಪ. ದೇವರೇ, ನಿಮಗೆ ವಿರೋಧವಾಗಿ ನಾವು ಪಾಪಗಳನ್ನು ಮಾಡಿದ್ದೇವೆ ಅಪ್ಪ. ಇನ್ನು ಮುಂದೆ ಆದರೂ ಸ್ವಾಮಿ, ನೀ ನಮಗೋಸ್ಕರ ಬಂದ ದೇವರು ಸ್ವಾಮಿ ಅಪ್ಪ, ನಮಗೋಸ್ಕರ ಎಷ್ಟೆಲ್ಲ ನೀನು ಸಹಿಸ್ಕೊಂಡಿದ್ಯಾ. ಆಗಿರುವಾಗ ಅಪ್ಪ, ನೀನು ಹೆಜ್ಜೆ ಜಾಡಿನಲ್ಲಿ ನಡೆದು ಅಪ್ಪ, ನಿನ್ನ ಮೆಚ್ಚುಗೆಗೆ ನಾವು ಪಾತ್ರರಾಗಲಿಕ್ಕಾಗುವಂತೆ ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.